ಇಂದು ಮೇ ಹದಿನೆಂಟು. ಮೇ ಹದಿನೆಂಟು. ಈ ಪುಸ್ತಕ ಟುಡೇ is ours, ಈ ಪುಸ್ತಕದಲ್ಲಿಯ ಈ ಲೇಖನ ಸ್ವಲ್ಪ ವಿಶಿಷ್ಟವಾದ ಲೇಖನ, ಚಿಂತನೆಗೆ ಮಾಡುವಂಥ ಲೇಖನ. ಹೆಸರು Short sighted expediency. Short sighted experience expediency ಅಂತ. Through the use of insecticides and by other means, most people would like to rid, of, rid the world of insects. They don't realize that only a very small minority of insects is harmful to man. Most insects, in fact, are actually useful to useful and beneficial to man. For instance, many birds depend on insects for their food. So too do various kinds of fish. Destroy the insects and you destroy the birds and fish as well. <laughs> It is important always to think through to the ultimate effects of policies which look fine as a temporary experiments. Schemes designed to improve the social order, to make everybody prosperous, happy, and well behaved are usually enticing. But we must insist that harmful side effects of each scheme do not outweigh the benefits. ಓಹೋ. ಕೆಳಗಿನ ಬರಹ ಭಗವದ್ಗೀತೆಯ ಒಂದು ಶ್ಲೋಕದ ಇಂಗ್ಲೀಷ್ ಅನುವಾದ. ಅದು ಯಾವ ಶ್ಲೋಕ ಏನು ಹಿಂದಗಡೆ ಕಡೆಗೆ ಹೇಳ್ತೇನೆ. Verily none can remain even for a moment without doing work, for all are made to work in spite of themselves. Gita, Bhagavad Gita. Short-sighted expediency.
ಒಂದು ಸಂಕುಚಿತ ದೃಷ್ಟಿಯ ಅನುಕೂಲತೆಗಳು, ಒಂದು ಸಂಕುಚಿತ ದೃಷ್ಟಿಯ ಯುಕ್ತಿಗಳನ್ನು ನಾವು ಸಮ ಬಳಸ್ತೇವೆ, ನಾವು ಮಾಡ್ತೇವೆ ಅನ್ನುವಂಥ ಒಂದು ಶಿರೋನಾಮೆ ಇದು, ಸಂಕುಚಿತ ದೃಷ್ಟಿಯವವು ಅಂತ ಹೇಳ್ತಾರೆ. ನೋಡ್ರಿ, ನಾವು ಕೀಟನಾಶಕಗಳನ್ನು ಬಳಸ್ತೇವೆ, ಕೀಟಕಗಳನ್ನು ಕೊಲ್ತೇವೆ. ಕೆಲವೇ ಕೆಲವು ಕೀಟಕಗಳು ಅತ್ಯಂತ ಹಾನಿಕರ, ಆದರೆ ಸಾಕಷ್ಟು ಕೀಟಗಳು ಕೀಟಕಗಳು ನಿಜವಾಗಿ ಉಪಯೋಗ ಮಾಡ್ತಾವ, ಲಾಭವನ್ನು ತಂದುಕೊಡ್ತಾವಂತ ಮನುಷ್ಯಗೆ. ಅದ್ರ ಬಗ್ಗೆ ಹೆಚ್ಚಿಗೆ ನಾವು ವಿವರವನ್ನು ಕೊಡಲ್ಲ, ತಮಗೆಲ್ಲರಿಗೂ ಭಾಳಷ್ಟು ಜನರಿಗೆ ಗೊತ್ತದ. ಈಗ ಮತ್ತು ಹಕ್ಕಿಗಳು ಹಕ್ಕಿಗಳು ಪಾಪ ಆಹಾರನ ಕೀಟಕಗಳು, ಹಕ್ಕಿಯ ಆಹಾರ ಕೀಟಗಳು. <laughs> ಅದರಂತೆ ಮೀನುಗಳು, ಮೀನುಗಳ ಆಹಾರನು ಸಣ್ಣ ಸಣ್ಣ ಕೀಟಕಗಳು. ಹಿಂಗೆ ನಾವು ಅಕಸ್ಮಾತ್ ಆ ಕೀಟಕಗಳನ್ನು ನಾಶ ಮಾಡಿದ್ರೆ ಏನು ಮಾಡಿದಂಗೆ ಆಗ್ತದೆ? ಹಕ್ಕಿಗಳನ್ನು ನಾಶ ಮಾಡಿದಂಗೆ ಆಗ್ತದೆ, ಆ ಮೀನುಗಳನ್ನು ನಾಶ ಮಾಡಿದಂಗೆ ಆಗ್ತದೆ. ಈಗ ಎಷ್ಟೋ ಸರ್ಕಾರದ ತಾತ್ಕಾಲಿಕ ಯೋಜನೆಗಳು ಬರ್ತಾವೆ, ಭಾಳ ಚಂದ ಮಸ್ತ್ ಅನಿಸ್ತದ ಅವು. ಆದ್ರೆ ಅವು ಅಂತಿಮ ಪರಿಣಾಮ ಏನು, ಅದರಿಂದ ಏನು ಅಂತಿಮ ಪರಿಣಾಮ ಏನಾಗ್ತದೆ ಎಂಬುದ್ರ ಬಗ್ಗೆ ಯಾವಾಗಲೂ ಚಿಂತನೆ ನಡೆದಿರುವುದೇ ಇಲ್ಲ, ನಡೆಯುವುದೂ ಇಲ್ಲ. ಯಾಕಂತಂದ್ರೆ ಆ ಸ್ಕೀಮ್ಸ್, ಆ ಯೋಜನೆಗಳೊಳಗೆ ಒಂದು ಸಮಾಜ, ಒಂದು ಸಮಾಜದ ಒಂದು ವ್ಯವಸ್ಥೆ ಏನದಲ್ಲ, ಆ ಸಮಾಜ ವ್ಯವಸ್ಥೆಯೊಳಗೆ ಜನರನ್ನು ಶ್ರೀಮಂತರನ್ನಾಗಿ ಮಾಡಬೇಕು, ಜನರನ್ನು ಸಂತೋಷಪಡಿಸಬೇಕು, ಜನರನ್ನು ಒಬ್ಬ ನಡೆ ಉತ್ತಮ ನಡವಳಿಕೆಯವರನ್ನಾಗಿ ಮಾಡಬೇಕು ಅನ್ನೋದಿರ್ತದೆ. ಅದೆಲ್ಲ ಬರೋಬ್ಬರಿ ಭಾಳ ಸಂತೋಷದಾಯಕವೇ. ಆದರೆ ಅದು ಆಕರ್ಷಣೀಯವೂ ಆಗ್ಯದ. ಆದರೆ ನಾವು ಒಂದು ಮಾತ್ರ ವಿಚಾರ ಮಾಡಬೇಕು, ಅದರ ಈ ಸ್ಕೀಮ್ಸ್ ಬದ ಸೈಡ್ ಎಫೆಕ್ಟ್ಸ್ ಅವು ಏನಪ್ಪ, ಅವು ಇವೇನು ಅಡ್ಡ ಪರಿಣಾಮ ಏನವಲ್ಲ, ಈ ಅಡ್ಡ ಪರಿಣಾಮ ಮತ್ತು ಈಗ ತಕ್ಷಣ ಸಿಗುವಂಥ ಒಂದು ಸಂತೋಷ ಇದ್ರೊಳಗೆ ಯಾವ್ದು ಹೆಚ್ಚು ಯಾವ್ದು ಕಡಿಮೆ, ಅದ್ರ ಬಗ್ಗೆ ದೀರ್ಘವಾದ ಯೋಚನೆ ಮಾಡಬೇಕು. ಲಾಭ ಏನೋ ಸಿಕ್ಕ ಸಿಗ್ತದೆ, ಆದರೆ ಮುಂದೆ ಆಗುವಂಥ ದುಷ್ಪರಿಣಾಮಗಳ ಬಗ್ಗೆಯೂ ಗಾಢವಾದ ಚಿಂತನೆ ಆಗ್ತಾ ಇರಬೇಕು. ಯಾಕಂದರೆ ಆ ಲಾಭದಿಂದ ಹೆಚ್ಚಿನ ಒಂದು ಕೆಟ್ಟಾಗ್ತದೋ ಚಲೋ ಆಗ್ತದೋ ಅಂಬೋದ್ರ ಬಗ್ಗೆ ಚಿಂತನೆ ಮಾಡಬೇಕು ಅನ್ನುವಂಥ ಒಂದು ವಿಶಿಷ್ಟವಾದ ಬರಹವನ್ನು ಇವತ್ತು ಇಟ್ಟಾರ. ಇವತ್ತು ತನಕ ಇದು ಈ ತಾವು ನಾವು ನೋಡ್ತಾ ಇರೋ ಹಂಗೆ ಎಲ್ಲ ಕಡೆ ಬೇಕಾದಷ್ಟು ಯೋ ಸಮಾಜದ ಜನರಿಗೆ ಕೊಡುವಂಥ ಅನೇಕಾನೇಕ ಯೋಜನೆಗಳಂಕ ಎಲ್ಲ ಎಲ್ಲ ಕ ಹರಿದು ಬರ್ತಾ ಇವೆ. ನಾ ಈ ಪಕ್ಷ ಆ ಪಕ್ಷ ಅಂತ ಕೂತು ಹೇಳಲ್ಲ. ಅದರ ಲಾಭ, ಅದರಿಂದ ಆಗುವ ನಷ್ಟ, ಅದರಿಂದ ಆಗುವಂಥ ಹಾನಿ, ಅದರಿಂದ ಆಗುವಂಥ ದುಷ್ಪರಿಣಾಮ, ಅದರಿಂದ ಆಗುವ ಒಳ್ಳೆಯ ಪರಿಣಾಮ, ಇವೆಲ್ಲದರ ಕುರಿತು ಒಂದು ಚಿಂತನೆಯನ್ನು ಮಾಡಬೇಕು ಎಂಬುವಂಥ ಅಪೂರ್ವ ಸೂಚನೆ ಇಲ್ಲಿ ಉಂಟು. ಈ ಕೆಳಗಿನ ಬರಹ ಇದು ಯಾವುದಿದು? ಭಗವದ್ಗೀತೆಯಲ್ಲಿ ಬರ ಕರ್ಮಯೋಗ, ಮೂರನೇ ಅಧ್ಯಾಯದ ಕರ್ಮಯೋಗದ ಒಂದು ಆ ಶ್ಲೋಕದ ಇಂಗ್ಲೀಷ್ ಅನುವಾದವನ್ನು ಮಾರುಸ್ವರು ಬರೆದಿಟ್ಟಾರೆ. ಆ ಶ್ಲೋಕ ಹಿಂಗದ ನೋಡ್ರಿ: ನಹಿ ಕಶ್ಚಿತ್ ಕ್ಷಣಮಪಿ ಜಾತು ತಿಷ್ಟತ್ಯ ಕರ್ಮ ಕೃತ ಕಾರ್ಯತೆ ಹ್ಯವಶಃ ಕರ್ಮ ಸರ್ವಃ ಪ್ರಕೃತಿಜೈರ್ಗುಣೈಃ. ಐದನೇ ಶ್ಲೋಕ, ಮೂರನೇ ಅಧ್ಯಾಯ. ಎಂದಿಗೂ ಯಾವ ಮನುಷ್ಯನೂ ಒಂದು ಕ್ಷಣನೂ ಸಹ ಕೆಲಸ ಮಾಡದೆ ಇರಲಾರ, ಕೆಲಸ ಮಾಡುತ್ತಲೇ ಇರುತ್ತಾನೆ. ಯಾಕಂದ್ರೆ ಒಮ್ಮೆ ಹುಟ್ಟಿದ ಅಂತಂದ್ರೆ, ಒಮ್ಮೆ ಮನುಷ್ಯ ಹುಟ್ಟಿದ ಅಂದ್ರೆ ತಿಳುವಳಿಕೆ ಬಂತು ಅಂತಂದ್ರೆ ಸ್ವಲ್ಪ ಯಾವುದೇ ರೀತಿಯಿಂದ ಯಾವುದೇ ನಮೂನೆಯ ಜ್ಞಾನ ಅದ್ ಅಭ್ಯಾ ವಿದ್ಯಾ ಗಿದ್ಯಾ ಕಲ್ತ ಮೇಲೆ ಅವ ಆಮೇಲೆ ಅವನಲ್ಲಿರುವಂಥ ಪ್ರಕೃತಿ, ಆ ಪ್ರಕೃತಿಯ ಗುಣ ಸತ್ವ ರಜ ತಮಸ್ಸು ಮುಂತೆಲ್ಲ ಏನು ಅವೆಲ್ಲ ಗುಣಗಳಿರ್ತಾವಲ್ಲ, ಏನಾದ್ರು ಕೆಲಸಗಳನ್ನ ಮಾಡ್ತಾನೆ ಇರ್ತಾವೆ. ಅದಕ್ಕವ ಪರವಶನಾಗಿರ್ತಾನೆ. ಸತ್ವ ರಜ ತಮಸ್ಸು ಗುಣಗಳಿಗೆ ಪರವಶನಾಗಿ ಇದ್ದಂಥ ಮನುಷ್ಯ ಸದಾಕಾಲ ಕೆಲಸ ಕಾರ್ಯಗಳನ್ನು ಮಾಡುತ್ತಲೇ ಇರುತ್ತಾನೆ. ಇದು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಬೋಧಿಸಿದಂತಹ ಈ ಶ್ಲೋಕ. ಇದು ಭಗವದ್ಗೀತೆಯ ಮೂರನೇ ಅಧ್ಯಾಯ ಕರ್ಮಯೋಗದಲ್ಲಿದೆ. ಎಲ್ಲರಿಗೂ ನಮಸ್ಕಾರ.